ಹಾಯ್ ನಾನೆಲ್ಲ ಪ್ರೀತಿ ವೀಕ್ಷಕರು, ಅಕ್ಕ ತಂಗಿ ಕಡೆಯಿಂದ ಹಾಯ್ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಎಲ್ಲ ಕಮೆಂಟ್ ಮಾಡಿದವ್ರಿಗೂ ಕೂಡ ಹಾಯ್. ಎಲ್ಲರೂ ಯಾರ್ಯಾರು ಬರ್ತಡೇ ವಿಶ್ ಮಾಡ್ಕೋತಾ ಇದ್ದೀರಾ, ಹಾಗೆ ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ wish happy birthday, wish you happy new year ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ತಂದೆ ತಾಯಿಗೆ ಸಾವಿಗೆ ಕಾರಣ ಆದಂಥ ವ್ಯಕ್ತಿನ ಹಿಡಿದ್ಬಿಟ್ಟು ಅವರಿಗೆ ಶಿಕ್ಷೆ ಕೊಡಿಸೋದೇ ನನ್ನೊಂದು ಕೆಲಸ ಆಗಿರುತ್ತೆ. ಡಿ ಸಿ ಆಗಿ ನಾನು ಬಂದು ಜಾಯ್ನ್ ಆಗಿರೋದೇ ಇದಕ್ಕೆ. ಯಾಕಂತಂದ್ರೆ ನನ್ನ ತಂದೆ ತಾಯಿಗೆ ಸಾವಿಗೆ ಕಾರಣ ಆದವ್ರಿಗೆ ನನ್ನ ತಂದೆ ತಾಯಿಗೆ ನ್ಯಾಯ ಕೊಡಿಸ್ಬೇಕಾಗಿದ್ದು ನನ್ನ ಇದು. ಅದಕ್ಕಾಗಿ ನಾನು ಇಲ್ಲಿ ಡಿ ಸಿ ಆಗಿ ಬರೋ ಬಹಳ ಪ್ರತಿ ಹತ್ತದ ಕಷ್ಟನ ಪಟ್ಟಿದ್ದೀನಿ. ಈಗ ನಾನು ಡಿ ಸಿ ಆಗಿ ಬಂದು ನನ್ನ ಚೇಂಬರ್ ಒಳಗೆ ನಾನು ಕುಂತಂಥ ಖುಷಿ ನಂಗೆ ತುಂಬ ಆಗಿದೆ. ಈಗ ನನ್ನ ತಂದೆ ತಾಯಿ ಈ ಸಾವಿಗೆ ಕಾರಣ ಆದವರು ಯಾರು ಅಂತ ಅದನ್ನೆಲ್ಲ ಪತ್ತೆ ಹಚ್ತಾ ಇದ್ದೀನಿ. ಈಗ ಎಲ್ಲ ಪತ್ತೆದಾರಿ ನಡೆಸಿದ್ದಾರೆ, ಅದರ ಕ್ಲೂಗಳು ಒಂದೊಂದಾಗಿ ಸಿಗ್ತಾ ಇದ್ದಾವೆ. ಅಲ್ಲಿಂದ ನಾನು ನಿಮ್ಗೆ ತೋರಿಸ್ಕೊತಾ ಹೋಗ್ತೀನಿ, ಬನ್ನಿ.
May I coming madam?
Yes, coming.
Good afternoon madam.
Very good afternoon. ಸರಿ, ಈಗ ನಾನು ನಿನ್ನೆ ಒಂದು ಕೇಸ್ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ನಲ್ಲ, ಸೊ ಅದೆಲ್ಲ ಏನೇನಾಗಿದೆ
ಮೇಡಮ್? ಎಲ್ಲ ಪತ್ತೆ ಮಾಡ್ತಾ ಇದ್ದಾರೆ. ಸರ್ ಹೋಗಿದ್ದಾರೆ. ನೀವು ಯಾರಿಗೆ ವಹಿಸಿದ್ರಲ್ಲ ಸರ್ ಕಮಿಷನರು, ಅವರೇ ಎಲ್ಲ ಖುದ್ದಾಗಿ ನಿಂತು ಎಲ್ಲ ಇದನ್ನು ಮಾಡ್ತಾ ಇದ್ದಾರೆ. ಮನೆ ಮಾತ್ರ ಗುಹೆ ಆದಂಗೆ ಆಗಿದೆ ಮೇಡಮ್, ಎಲ್ಲ ಧೂಳು ಕಟ್ಕೊಂಡ್ಬಿಟ್ಟಿದೆ. ಒಂದೆರಡು ಕ್ಲೂ ಸಿಕ್ಕಿದೆ ಅಂತ ಅಂತ ಇದ್ರು. ಅದೇನೋ ಅಲ್ಲಿ ಬಂದಂಥ ರೌಡಿಗಳದ್ದು ವಾಚು, ಅದು ಇದು, ಅವರು ಬಿಸಿದಂಥ ಸಿಗರೇಟು ಎಲ್ಲ ಪ್ರತಿಯೊಂದು ಕ್ಲೂ ಹುಡುಕ್ತಾ ಇದ್ದಾರೆ ಮೇಡಮ್.
ಸರಿ, ಸಾಕ್ಷಿಗಳೆಲ್ಲ ಸಿಕ್ ಆದಮೇಲೆ ಆ ಮನೇನ ಫುಲ್ ಕ್ಲೀನ್ ಹೊಡೆಸ್ಬೇಕು. ಕ್ಲೀನ್ ಮಾಡಿಸಿ ಅದಕ್ಕೆ ಫುಲ್ಲು ಪೇಂಟ್ ಹೊಡೆಸಿ ಆ ಮನೆ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಒಂಥರ welcome home ಥರ ಮಾಡ್ಬೇಕು ಅದನ್ನು. ಯಾಕಂದರೆ ಅದು ತುಂಬ ಕನಸಿನ ಮನೆ. ಅದಕ್ಕೆ.
ಅಲ್ಲ ಮೇಡಮ್, ಅದು ನಾವು ನಿಮಗೆ ಕೇಳ್ಬೋದಾ ಮೇಡಮ್, ನಿಮ್ಗೆ ಸಿಟ್ಟಿಲ್ಲ ಅಂದರೆ?
Sure, tell me.
ಅದು ಮೇಡಮ್, ಯಾರ್ದೋ ಮನಿನ ನೀವ್ಯಾಕೆ ಅದನ್ನು ಅಷ್ಟು ದೊಡ್ಡ ಮನೆ ಇದೆ ಅದನ್ನು ಕ್ಲೀನ್ ಮಾಡಿಸಿ ಅದಕ್ಕೆ ಪೇಂಟ್ ಹೊಡೆಸಿ ಅದನ್ನೊಂಥರ ಮನೆ ರೆಡಿ ಮಾಡೋದು ಅಂದರೆ ಏನರ್ಥ ಮೇಡಮ್ ಇದು?
ನೀವು ಕೇಳೋದು ಸರಿನೇ, ಅದರಲ್ಲಿ ಏನು ತಪ್ಪಿಲ್ಲ. ಆದರೆ ಒಂದು ವಿಷಯ ಗೊತ್ತಾ, ಅದು ನನ್ನ ಮನೆ. ಅಲ್ಲಿ ತೀರಿ ಹೋದಂಥ ಇಬ್ಬರು ಇನ್ಸ್ಪೆಕ್ಟರ್ ಮತ್ತು ಕಮಿಷನರ್ ನೀಲಾಂಬರಿ ಹಾಗೂ ದಿನಕರ್ ಅವರು ನನ್ನ ತಂದೆ ತಾಯಿ, ನನ್ನ ಸ್ವಂತ ತಂದೆ ತಾಯಿ.
ಈ ಏನು ಹೇಳ್ತಾ ಇದ್ದೀರಾ ಮೇಡಮ್? ಅಲ್ಲಿ ತೀರೋದಂಥವ್ರು ನಿಮ್ಮ ತಂದೆ ತಾಯಿನಾ?
ಹೌದು ರೀ, ಬ ಗಾಬರಿ ಆಗಬೇಡಿ. ಅದರಲ್ಲಿ ಏನು ನೀವು ಕೇಳಿದ್ರಲ್ಲಿ ಏನು ತಪ್ಪಿಲ್ಲ. ನಾನು ನಿಮ್ಮ ಮುಂದೆ ಹೇಳೋದೇ ನಿಜ ಅಲ್ಲ, ಸತ್ಯನೇ ಹೇಳ್ಬಿಡ್ಬೇಕು. ನಾನು ಅವರ ಮಗಳೇ. ಅವರು ಪಾಪ ನನ್ನ ತಾಯಿ ತಂದೆ ನಿಷ್ಠಾವಂತರ ಪೊಲೀಸ್ ಆಫೀಸರ್ ಆಗಿದ್ದರು. ಜನಸೇವೆನೇ ಅಂತ ತಮ್ಮ ಜೀವನಾನೇ ತ್ಯಾಗ ಮಾಡಿದರು. ನನ್ನ ಬಗ್ಗೆ ಯೋಚನೆ ಮಾಡ್ದೇನೆ ಅವರು ಜನಸೇವೆ, ನಮ್ಮ ಸಮಾಜ ಸೇವೆ ಅಂತ ತೊಡಗಿದ್ರು. ಅಂಥವ್ರಿಗೆ ಆ ಗುಂಡ ನಮ್ಮಪ್ಪ ಅಮ್ಮನ ಕೊಲೆ ಮಾಡಿಬಿಟ್ಟ. ಅವನು ಕೆಟ್ಟ ಚಟಗಳಿಗೆ, ಆಸ್ತಿಗೆ ನಮ್ಮಪ್ಪ ಅಮ್ಮ ಅವ್ರನ್ನ ಕೊಂದ್ಬಿಟ್ಟ ಅವ್ರನ್ನ. ಅದಕ್ಕೆ ನಮ್ಮಪ್ಪ ಅಮ್ಮ ನನ್ನ ಹೆಸರಲ್ಲಿ ಎಲ್ಲ ವಿಲ್ ಮಾಡಿಟ್ಟಿರೋದ್ರಿಂದ ಅವನಿಗೆ ಆ ಮನೆ ತಗೊಳ್ಳುವಷ್ಟು ಹಕ್ಕಿಲ್ಲ. ನಮ್ಮ ಫ್ಯಾಕ್ಟ್ರಿ ಅದು ಇದು ಎಲ್ಲ ಲಾಸ್ ಮಾಡಿಸಿ ಬಂದ್ ಮಾಡಿಸಿದಾನೆ. ಇರಲಿ, ಅದನ್ನ ಹೆಂಗೆ ರೀಓಪನ್ ಮಾಡಿಸ್ಬೇಕಂತ ನನಗೆ ಗೊತ್ತು, ಅದು ಇರಲಿ. ಆದರೆ ಈಗ ನಮ್ಮನೆ ಅಂತ ಇರೋದು ಅದು ಹಾಳು ಬಿದ್ದೋಗೋದು ನನಗಿಷ್ಟ ಇಲ್ಲ. ಅದು ನನ್ನ ತಂದೆ ತಾಯಿ ಕನಸಾಗಿತ್ತು, ಅವರ ಅದು ಆಸ್ತಿ ಆಗಿತ್ತು. ಆ ಮನೆನ ನಾನೇ ಆ ಮನೇಲಿ ಇರಬೇಕು ಅನ್ನೋದು ನನ್ನ ಆಸೆ, ನನ್ನ ಕನಸು. ನನ್ನ ತಂದೆ ತಾಯಿ ಆಸೆನ ನಾನು ಈಡೇರಿಸ್ಬೇಕಾಗಿದ್ದು ನನ್ನ ಹಕ್ಕು.
ಅಲ್ಲಿ ತೀರೋದಂಥ ನನ್ನ ತಂದೆ ತಾಯಿಗೆ ಅವ್ರದ್ದೇ ಆದ ಒಂದು ಮಂದಿರನ ಕಟ್ಟಿ ಅವ್ರ ಹೆಸರಲ್ಲಿ ನಾನು ಆ ಗುಡಿ ದೇವ್ರ ಪೂಜೆ ಮಾಡಬೇಕು ಅನ್ನೋದು ನನ್ನ ಆಸೆ. ಮನೆ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡೋದು, ಅದು ಅದನ್ನೆಲ್ಲ ಕ್ಲೀನ್ ಮಾಡಿಸೋದು ನಿಮ್ಮ ಜವಾಬ್ದಾರಿ, ಪ್ಲೀಸ್.
ಓಕೆ ಮೇಡಮ್. ನೀವು ಹಾಗಾದರೆ ಇಲ್ಲಿ ಇದಾರಲ್ಲ ಅವರು ತಂದೆ ತಾಯಿ ಅಲ್ವಾ? ಆ ಸೀತಾ ನಿಮ್ಮ ನಿಜವಾದ ತಂಗಿ ಅಲ್ವಾ?
ಅಲ್ಲ, ಅವರು ಆ ಕೊಲೆಯಲ್ಲಿ ಏನು ಅವ್ರ ಪಾಪ ಸಂಬಂಧನೂ ಇಲ್ಲ, ಅವ್ರಿಗೆ ಏನೂ ಗೊತ್ತೂ ಇಲ್ಲ. ಆ ನಮ್ಮ ತಂದೆ ತಾಯಿನ ಕೊಲೆ ಮಾಡಿಸಿದನಲ್ಲ ಗುಂಡ, ಅವನು ಹೋಗಿ ಇವಳನ್ನ ಸಾಕು ಬೆಳೆಸು, ನಿನಗೆ ಒಂದು ಮನೆ ಆ ಹೊಲ ಎಲ್ಲ ಕೊಡ್ತೀನಿ ಅಂದಾಗ ಅವರು ಪಾಪ ದುಡ್ಡಿನ ಆಸೆಗೆ ಹೋಗಿ ನಾನು ಬೆಳೆಸಿದ್ರು. ಬೆಳೆಸಿದ್ಮೇಲೆ ಅವನು ಅವ್ರು ಕೊಡಬೇಕಾಗಿದ್ದು ಕೊಡಲೇ ಇಲ್ಲ, ಒಂದು ಮನೆ ಅಷ್ಟೇ ಕೊಟ್ಬಿಟ್ಟ. ಹೀಗಾಗಿ ಅವರು ಅವನಿಂದ ದೂರ ಉಳಿದ್ಬಿಟ್ರು. ಈಗ ನಾನು ದೊಡ್ಡೋಳಾದ್ಮೇಲೆ ನನ್ನನ್ನು ಕೊಡು ಕೊಡು ಅಂತ ಭಾಳ ಪೀಡಿಸೋದ್ರಿಂದ ನಮ್ಮ ತಂದೆ ತಾಯಿ ಬೇಗ ನನ್ನ ಮದುವೆ ಮಾಡಿಕೊಟ್ರು. ಆಮೇಲೆ ಗೊತ್ತಾಗಿದ್ದು ನಮ್ಮಮ್ಮ ನನ್ನ ಮುಂದೆ ಸತ್ಯ ಬಾಯಿ ಬಿಟ್ಟಾಗ.
ಏ- ಏನು ನಿಮ್ಮಮ್ಮನ ಯಾರು?
ಸತ್ತೋಗಿದ್ರಲ್ಲ ನನ್ನ ತಂದೆ ತಾಯಿ ಆತ್ಮ ಆಗಿ ಇಲ್ಲೇ ಸುತ್ತಾಡ್ತಾ ಇದ್ರು. ನನ್ನ ಮುಂದೆಲ್ಲ ಹೇಳಿ ನೀನು ಡಿ ಸಿ ಆಗಿ ನಮ್ಮ ಸಾವಿಗೆ ಕಾರಣ ಆದವ್ರನ್ನ ನೀನು ಸೇಡ್ ತೀರಿಸ್ಕೋಬೇಕು ಮಗಳೇ ಅಂತ ಹೇಳಿದಾಗಲೇ ನಾನು ಡಿ ಸಿ ಆಗಿದ್ದು. ಇಲ್ಲಾಂದರೆ ನಾನು ಒಂದು ಮನೆ ಗೃಹಿಣಿ ಆಗಿದ್ದೆ ಅಷ್ಟೇ.
ಮೇಡಮ್, ನಿಮ್ಮ ಕತೆ ಕೇಳಿದ ಮೇಲೆ ನನ್ನ ಕಣ್ಣೀರು ಬಂತು. ಬಹಳ ಮನಸ್ಸಿಗೆ ನೋವಾಗುವಂಥ ಕತೆ. ತಂದೆ ತಾಯಿನೇ ಬಂದು ನಿಮ್ಗೆ ಹೇಳಿದಾರಂದರೆ ಗ್ರೇಟ್ಫುಲ್ ಮೇಡಮ್. ನಾನು ನಿಷ್ಠೆಯಿಂದ ಈ ಕೆಲಸನ ಮಾಡ್ತೀನಿ ಮೇಡಮ್. ನೋಡಿ, ಆ ಮನೆ ಹೇಗೆ ಮಾಡ್ತೀನಿ ಅಂದರೆ ಎಲ್ಲ ಸಾಕ್ಷಿಗಳನ್ನ ಹುಡುಕಿ ಆದಮೇಲೆ ಆ ಮನೇನ ಅಷ್ಟು ಚೆನ್ನಾಗಿ ಮಾಡ್ತೀನಿ ಮೇಡಮ್. ಅದೆಲ್ಲ ನನಗೆ ವಹಿಸಿ ಮೇಡಮ್, ಪ್ಲೀಸ್.
ಆಯಿತು, ಎಲ್ಲ ನಿಮಗೆ ವಹಿಸಿದ್ದೀನಿ, ಹೋಗಿ. ಎಲ್ಲ ಆಳುಗಳಿಗೆ ಎಷ್ಟೆಷ್ಟು ಖರ್ಚು ಬರುತ್ತೆ ಏನು ಎಲ್ಲ ಅಂತ ನಾನು ನೋಡ್ಕೋತೀನಿ, ನೀವು ಏನು ಚಿಂತೆ ಮಾಡೋಕೆ ಹೋಗಬೇಡಿ.
ಆಯಿತು ಮೇಡಮ್, ಸರಿ ಆಯಿತು ಮೇಡಮ್, ಬರ್ತೀನಿ ಮೇಡಮ್.
ಭಾರತಿ, ಒಂದು ನಿಮಿಷ.
Yes madam.
ಈ ಗುಟ್ಟು ನನ್ನಲ್ಲಿ ನಿಮ್ಮಲ್ಲಿ ಮಾತ್ರ ಇರಲಿ, ಇದು ಈ ಗೋಡೆಯಿಂದ ಆಚೆ ದಾಟಬಾರ್ದು ಅಷ್ಟೇ.
Yes madam. ನೀನಂದರೆ ನನ್ನೊಡನೆ ಏನೋ ಒಂದು ಸಂಚಲನ, ಏನೋ ಒಂದು ಸಂಚಲನ. ಅಯ್ಯೋ ದೇವ್ರೇ, ಇವನು ಸೀತನ್ ಗಂಡ ಅಲ್ವಾ? ಇರು, ಸೀತನ್ಗೆ ಹೋಗಿ ಫೋನ್ ಮಾಡಿ ಹೇಳ್ತೀನಿ. ಹಲೋ ಹಲೋ ಸೀತಾ.
ಹಾಂ ಹೇಳಲಿ.
ಅಯ್ಯೋ, ನೀನು ಎಲ್ಲಿದೆಯೇ? ನೀನೀಗ ಎಲ್ಲಿದೆಯಾ?
ಅಮ್ಮನ ಮನೇಲಿ ಇದ್ದೀನಿ ಕಣೆ. ಯಾಕೆ, ಏನಾಯ್ತು ಇಷ್ಟು ಗಾಬರಿಲಿ ಫೋನ್ ಮಾಡಿದ್ಯಾ?
ನೀನು ನ್ಯೂ ಇಯರ್ ಪಾರ್ಟಿಗೆ ಇನ್ನು ಕ್ಲಬ್ಬಿಗೆ ಬರೋದು ಯಾವಾಗ?
ಅಯ್ಯೋ ಹುಚ್ಚಿ, ಅದನ್ನ ಇಷ್ಟೊಂದು ಸೀರಿಯಸ್ ಆಗಿ ಯಾಕೆ ಕೇಳ್ತಾ ಇದೀಯಾ? ಬರ್ತಾ ಇದ್ದೀನಿ, ರೆಡಿ ಆಗಿ ಬರಬೇಕು ಬೇಡವಾ? ಬರ್ತಾ ಇದ್ದೀನಿ ಕಣೆ, ಕ್ಯಾಬ್ ಬುಕ್ ಮಾಡಿಕೊಂಡು.
ನಿನ್ನ ಪಾರ್ಟಿ ಮನೆ ಹಾಳಾಗ, ಇಲ್ಲಿ ಪಾರ್ಟಿ ನೋಡ್ಬಾರೆ. ನಿನ್ನ ಗಂಡ ಯಾವುದೋ ಒಂದು ಸುಂದರವಾಗಿರೋ ಹುಡುಗಿನ ಕರ್ಕೊಂಡು ಫುಲ್ಲು ಏನು ಫ್ರೀ ಲವ್ ಮೂಡಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅದು ಯಾರೂ ಇಲ್ಲ, ಎಲ್ಲರೂ ತಳಗೆ ನಿಂತ್ಕೊಂಡು ಸಿಳ್ಳೆ ಹೊಡಿತಾ ಕುಣಿತಾ ಇದ್ರೆ ಸ್ಟೇಜ್ ಮೇಲೆ ಅವನು ಅವಳ ಜೊತೆ ರೊಮ್ಯಾನ್ಸ್ ಮಾಡ್ಕೊತ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಏನಾಗಿದೆ ನಿಮ್ಮಿಬ್ಬರ ಲೈಫಲ್ಲಿ?
ಈ ಜೀವವೇ ಹೋಗಿದೆ, ನೀನೇ ಇಲ್ಲದೆ ನನಗೀಗ. ಬಾರೆ ನೀನು ನನ್ನೊಳಗೆ, ನನ್ನ ಹೃದಯದ ದೇವತೆ ನೀ, ನನ್ನ ಮನೆಯ ಒಡತಿ ನೀ, ಬಾರೆ ನೀನು ನನ್ನವಳೆ.
ಬಂದೆ ಕಣೆ, ಇಲ್ಲೇ ಇಲ್ಲಿ ಪಾರ್ಟಿ ಕ್ಲಬ್ ಪಕ್ಕದಲ್ಲೇ ಇದ್ದೀನಿ, ಬರ್ತಾ ಇದ್ದೀನಿ. ಅಲ್ಲ, ಏನು ಮಾಡ್ತಾ ಇದ್ದಾನೆ ಇವನು? ಬಂದೆ ಕಣೆ, ಬಂದೆ.
ನೋಡಿ ನೋಡಲ್ಲ ನಿನ್ನ ಗಂಡನ.
ಸುಮ್ಮನೆ ಬಿಡೋದಿಲ್ಲ ಕಣೆ ಅವನ, ಸುಮ್ಮನೆ ಬಿಡೋದಿಲ್ಲ. ಅಲ್ಲ, ನಾನು ಊರಲ್ಲಿಲ್ಲ ಅಂತ ಇವ್ರ ಜೊತೆ ಚಕ್ಕಂದ ಆಡ್ತಾ ಇದಾನ. ಅದಕ್ಕೆ ಅದಕ್ಕೆ ಇವನು ನಾನು ಕರಿಯಕ್ಕೆ ಬಂದಿಲ್ಲ. ಎಲ್ಲ ಗಂಡಸರು ಇಷ್ಟೇ ಕಣೆ, ಎಲ್ಲ ಗಂಡಸರು ಇಷ್ಟೇ. ಕಟ್ಕೊಂಡು ಹೆಂಡತಿ ಮಗ್ಗಲಲ್ಲಿಲ್ಲ ಅಂದ್ರೆ ಇನ್ನೊಬ್ಬಕ್ಕೆ ನೋಡ್ಕೊಂತ ಅಡ್ಡಾಡ್ತಾರೆ. ಲೋ ರಾಜ, ನೋಡಿ ನಾನು ಎಷ್ಟು ಕರೆದ್ರು ತಿರುಗಿ ನೋಡ್ತಾ ಇಲ್ಲ ನೋಡು. ಅವಳ ಪ್ರೀತಿಲಿ ಅಷ್ಟೊಂದು ಮುಳುಗೋಗಿದ್ದಾನೆ.
ಇರು, ಅವ್ರು ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ಮಾಡ್ತಾರೆ ಎಲ್ಲ ನೋಡೋಣ. ಈ ಡ್ಯಾನ್ಸ್ ಮುಗಿಯಕ್ಕೆ ಬಂತು ಮುಗಿಲಿ, ಅವ್ನು ಮತ್ತೆ ಎಲ್ಲಿ ಹೋಗ್ತಾನೆ ನೋಡೋಣ. ನೀನು ಕರೆದು ಅವ್ನ ಕಣ್ಣಿಗೆ ಬೀಳ್ಬೇಡ ಕಣೆ. ಅವ್ರು ಏನೇನು ಮಾತಾಡ್ತಾರೆ ಏನೇನಿಲ್ಲ ಅಂತ ಎಲ್ಲ ಕೇಳಿಸ್ಕೊ.
ಅಷ್ಟೇ ಮಾಡೋಣ ಇರು, ನಡಿ. ಅವ್ರು ಡ್ಯಾನ್ಸ್ ಮುಗಿಸ್ಕೊಂಡು ಬರ್ಲಿ, ನಾವು ಅಲ್ಲಿ ಕುಂದ್ರ ನಡಿ. ನಾನು ಇಲ್ಲಿ ಕುಂತು ನನ್ನ ಫ್ರೆಂಡ್ ಅಲ್ಲೇ ಕುಂತಾಳೆ ಅನ್ಕೊಂಡ್ರಿ. ಎದುರಿಗೆ ನನ್ನ ಗಂಡನಿಗೆ ನಾನು ಕಾಣಬಾರ್ದು, ಅದಕ್ಕೆ ಹಿಂದೆ ಕುಂತ್ಕೊಂಡಿದ್ದೀನಿ. ಅವ್ನು ಏನು ಮಾತಾಡ್ತಾನಂತ ಕೇಳಿಸ್ಕೊಳಕ್ ಬೇಡವಾ? ರಾಜ, ಸೋ ಬ್ಯೂಟಿಫುಲ್, ತುಂಬ ಚೆನ್ನಾಗಿದ್ದೀರ. ನನಗಂತೂ ನೀವು ಭಾಳ ಇಷ್ಟ ಆಗ್ಬಿಟ್ರಿ ಕಣಿ.
ಹೌದಾ? ನನಗೂ ನೀನು ತುಂಬ ಇಷ್ಟ ಆದೆ. I love you, I love you so much.
ಆದರೆ ನಾನು ನಿನ್ನ ರಾಜ ಅಂತ ಕರೆಯಲ್ಲ, ಬೇಬಿ ಅಂತ ಕರಿತೀನಿ, ಓಕೆನಾ?
ಓಕೆ.
ಬೇಬಿ ಅಂತ ಕರಿತಾಳ, ಬೇಬಿ. ಅವನು ಬೇಬಿ ಬಾಯಾಗ ನಾನು ಹೇಳಿ.
ಮತ್ತು ಎಲ್ಲಾದರೂ ಟೂರ್ ಹೋಗೋಣವಾ? ನಿಮ್ಮ ಮನೇಲಿ ಕೇಳ್ಕೊ, ಎಲ್ಲಾದರೂ ಟೂರ್ ಗೀರು ಹೋಗೋಣ. ಹೋಗಿ ಒಂದು ವಾರ ಬ್ಯಾಂಕಾಕ್ ಹೋಗೋಣವಾ? ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ರೂಮ್ಗಳು ಎಷ್ಟೊಂದು ಚೆನ್ನಾಗಿರ್ತಾವೆ ಗೊತ್ತಾ?
ಓಕೆ, I coming. ನಮ್ಮ ಮನೇಲೆಲ್ಲ ಫ್ರೀಡಮ್ ಇದ್ದಾರೆ, ನಿಮ್ಮ ಜೊತೆ ಅಂದರೆ ಕಳ್ಸೇ ಕಳಿಸ್ತಾರೆ. ಅದರಲ್ಲಿ ಬೇರೆ ನೀವು ಇಂಜಿನಿಯರ್ ಬಾಯ್, ಮತ್ತು ನಿಮ್ಮನ್ನು ಮದುವೆ ಆಗ್ತೀನಿ ಅಂದರೆ ಬೇಡ ಅಂತಾರ?
ಅಲ್ಲ ಐಶು, ನಮ್ಮ ಮದುವೆ ವಿಷಯನ ನಿಮ್ಮ ಮನೇಲಿ ಮಾತಾಡಿದ್ಯಾ?
ಹ್ಞೂ ರೀ, ನನ್ನನ್ನು ಕೇಳೋರು ಯಾರಿದ್ದಾರೆ? ಅಪ್ಪ ಇಲ್ಲ, ಅಣ್ಣ ಇಲ್ಲ, ತಮ್ಮ ಇಲ್ಲ, ಅಮ್ಮ ಒಬ್ಳೆ. ಅವಳು ನಿನ್ನ ಇಷ್ಟನೇ ನನ್ನ ಇಷ್ಟ ಅಂತಾರೆ. ಹಾಗಾಗಿ ನಾನು ನಿಮ್ಮನ್ನ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದೆ. ಮನೇಲಿ ಒಪ್ಕೊಂಡ್ರು.
ಹೌದಾ? ನನಗಂತೂ ಭಾಳ ಖುಷಿ ಆಯಿತು. ಮನೇಲಿ ಮದುವೆಗೆ ಒಪ್ಕೊಂಡ್ರೆ ಇನ್ನು ನಮ್ಮಪ್ಪನ ಬೇರೆ ಮದುವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವಳಿಗೆ ಡೈವರ್ಸ್ ಕೊಡಿಸ್ಬಿಡ್ತಾರಂತೆ.
ಅಯ್ಯೋ ದೇವ್ರಿ, ಡೈವರ್ಸ? ನಾನೇನೋ ಸ್ವಲ್ಪ ದಿನ ಇದ್ದು ಹಠ ಮಾಡಿದ್ರೆ ಇವನಿಗೆ ನನ್ನ ಮೇಲೆ ಜಾಸ್ತಿ ಪ್ರೀತಿ ಬರುತ್ತೆ ಅಂತ ಮನೆ ಬಿಟ್ಟು ಬಂದೆ. ಈ ಇವನ್ ನೋಡಿದ್ರೆ ನನಗೆ ಡೈವರ್ಸ್ ಕೊಟ್ಟು ಇವಳನ್ನ ಮದುವೆ ಆಗ್ತಾ ಇದ್ದಾನ ಅಂದರೆ ಅಷ್ಟು ದೊಡ್ಡ ಮನೆಗೆಲ್ಲ ಆ ಲಕ್ಷ್ಮಿ ಇವಳುನೇ ಓನರು. ನಾನು ಮತ್ತೆ ಗಂಡ ಬಿಟ್ಟವಳಾಗಿ ನಮ್ಮ ಅಪ್ಪ ಅಮ್ಮನ ಮನೇಲಿ ಶಾಶ್ವತವಾಗಿ ಮುದುಕಿಯಾಗಿ ಕಳಿಬೇಕಾ? ಇಲ್ಲ, ನನ್ನ ಗಂಡನ ನಾನು ಹೇಗಾದ್ರೂ ಬುಟ್ಟಿಗೆ ಹಾಕೊಂಡು ಅವನ ಜೊತೆ ಜೀವನ ಮಾಡಬೇಕು. ನನಗೆ ಆಸ್ತಿ ಅಂತಸ್ತಿ ಎಲ್ಲ ನನಗೆ ಬೇಕು. ಆ ಲಕ್ಷ್ಮಿಗೇನೋ ಅವ್ರ ಅಪ್ಪ ಅಮ್ಮನ ಆಸ್ತಿನೂ ಇದೆ, ಅತ್ತ ಗಂಡನ ಮನೆ ಆಸ್ತಿನೂ ಎಲ್ಲ ಹೊಡ್ಕೊಂಡು ಅವಳು ಚೆನ್ನಾಗಿ ಇರ್ತಾಳೆ. ನಾನು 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 ಹಿಂಗೆ ಇರ್ಬೇಕಾ? ಇಲ್ಲ, ನನಗೆ ಆಸ್ತಿ ಬೇಕು, ಅಂತಸ್ತು ಬೇಕು. ಎಲ್ಲ ಆಸ್ತಿ ನನ್ನ ಹೆಸರಿಗೆ ಬರ್ಸ್ಕೊಂಡು ಅವಾಗ ಬೇಕಾದ್ರೆ ಇವನು ಬಿಟ್ಟಾಯ್ತು. ಆದರೆ ಈಗ ಅಲ್ಲಿವರೆಗೂ ನನಗೆ ಇವನು ಬೇಕೇ ಬೇಕು. ಈ ಬಿಡಾಡಿ ನನ್ನ ಗಂಡನ ಜೊತೆ ಇರ್ತಾಳ, ನನ್ನ ಗಂಡನ ಜೊತೆ ಮದುವೆ ಆಗ್ತಾಳ. ಇಲ್ಲ ಇಲ್ಲ, ನಾನು ಡೈವರ್ಸ್ ತಗೊಳ್ಳಲ್ಲ. ನನಗೆ ಡೈವರ್ಸ್ ಕೊಡಿಸ್ತಾರೆ, ನಾನು ನೋಡ್ತೀನಿ. ನಾನು ಸುಮ್ಮನೆ ಇದ್ರೆ ಸರಿ ಇಲ್ಲ, ನಾನು ಎದ್ದು ಹೋಗ್ಲೇಬೇಕು, ಮಾತಾಡಲೇಬೇಕು ನನ್ನ ಗಂಡನ ಜೊತೆ. ರಾಜ್,
ಯಾರು ನೀನು? ನನ್ನ ಕೈ ಯಾಕೆ ಹಿಡಿತಾ ಇದೆಯಾ? ಕೈ ಬಿಟ್ಟು ಮಾತಾಡು.
ಹ್ಞೂ, ನನ್ನನ್ನೇ ಯಾರಂತ ಕೇಳಷ್ಟು ದೊಡ್ಡವನಾಗ್ಬಿಟ್ಟೆ? ಏಯ್, who are you? ನೀನು ಯಾರೇ ಕತ್ತೆ? ಏನೇ ಕತ್ತೆ ಗಿತ್ತೆ ಅಂತ ಇದೀಯ? Baby, who are you lady?
ಯಾವುದೋ ಅರಳು ಮರಳು ಆಗಿರೋ ಹೆಣ್ಣಿರಬೇಕು. ನೋಡಿದ ತಕ್ಷಣ ಗಂಡಸರ ಕೈಯೆಲ್ಲ ಹಿಡಿತಾ ಇದ್ದಾಳೆ ಅಂದರೆ ಬುದ್ಧಿ ಸರಿ ಇಲ್ಲ ಅಂತ ಅನಿಸುತ್ತೆ. ಬಾಯ್ಸು, ಆ ಕಡೆ ಹೋಗೋಣ.
ಯಾವ ಕಡೆನೂ ಹೋಗ್ಬೇಕಾಗಿಲ್ಲ, ನಾನು ಮಾತ್ರ ಕೈ ಬಿಡೋದೇ ಇಲ್ಲ. ಏನ್ರಿ? ಹ್ಞೂ, ನನಗೆ ಡೈವರ್ಸ್ ಕೊಡಿಸಿ ಇವ್ರ ಜೊತೆ ಮದುವೆ ಆಗ್ತೀರಾ? ಓ ಬೇಬಿ, your wife?
ಯಾವ ವೈಫು ಇಲ್ಲ, ಯಾವ ಪೈಪು ಇಲ್ಲ. ಇವಳು ಯಾರು ಅಂತ ನಂಗೆ ಗೊತ್ತಿಲ್ಲ. ಐಸು ನಡಿ, ದುಷ್ಟರನ್ನ ಕಂಡ್ರೆ ದೂರ ಇರಬೇಕು ಅಂತೆ. ಅಂಥದ್ರಲ್ಲಿ ಇವಳು ಯಾರೋ? ನಡಿ.
ರೀ, I am very sorry, ನನ್ನ ತಪ್ಪಾಯಿತು. ನನಗೆ ನನ್ನ ತಪ್ಪಿನ ಅರಿವಾಗಿದೆ ರೀ. ನಿಮ್ಮನ್ನ ಪಾರ್ಟಿಯಲ್ಲಿ ನೋಡಿದಾಗಲೇ ನನಗೆ ನನ್ನ ಗಂಡನ ಯಾಕಾರ ಬಿಟ್ಟು ಬಂದು ಅಂತ ಅನಿಸ್ಬಿಡ್ತು. ಇಲ್ಲ ರೀ, ಇನ್ನು ಮುಂದೆ ಯಾವ ತಪ್ಪನೂ ಆಗಲ್ಲ. ನೀವು ಹೇಳ್ದಂಗೆ ಕೇಳ್ಕೊಂಡು ನಿಮ್ಮ ಜೊತೆ ಚೆನ್ನಾಗಿ ಜೀವನ ಮಾಡ್ತೇನೆ ರೀ. ಪ್ಲೀಸ್ ರೀ, ಪ್ಲೀಸ್. ನಿಮ್ಗೆ ಮಗು ಬೇಕು ತಾನೇ? ನಾನು ಕೊಡ್ತೀನಿ ರೀ, ಕೊಡ್ತೀನಿ. ನನಗೆ ಡೈವರ್ಸ್ ಕೊಡಬೇಡ್ರಿ. ನಿಮ್ಮನ್ನು ಬಿಟ್ಟು ಇರೋ ಶಕ್ತಿ ನನಗಿಲ್ಲ. ನಾನು ಹಠ ಮಾಡಿದೆ, ನೀವು ಬರ್ತೀರ ನನ್ನ ಕರಿಯೋಕ್ಕೆ ಅಂತ ಅಂದ. ಆದರೆ ನೀವು ನನ್ನ ಕರಿಯೋಕ್ಕೆ ಬರಲಿಲ್ಲ. ಅದು ನನಗೆ ಈಗ ಹುಡ್ತಾ ಹೋಯ್ತು. ಇವರೇ ಬರ್ತಾ ಇಲ್ಲ, ನಾನು ಯಾಕೆ ಹೋಗಲಿ ಅನ್ನೋ ನನ್ನ ತಲೆಯಲ್ಲಿ ಮನೋಭಾವನೆ ಉಳಿತು. ಅದಕ್ಕೆ ನಾನು ಹಾಗೆ ಮಾಡಿದೆ ರೀ. ನೀವು ನನ್ನನ್ನು ಬಿಟ್ಟು ಇನ್ನೊಂದು ಹುಡುಗಿ ಜೊತೆ ನೋಡ್ತೀರಂದ್ರೆ ನನ್ನ ಕೈಲಿ ಇರೋಕ್ಕಾಗಲ್ಲ ರೀ.
ನೋಡು ಸೀತಾ, ಟೈಮು ತುಂಬ ಮೀರಿ ಹೋಗಿದೆ. ನಾವು ಇವ್ರ ಮನೇಲಿ ಮದುವೆ ಕತೆ ಮದುವೆ ಮಾತುಕತೆಯೂ ಮಾತಾಡಾಗಿದೆ. ಅಪ್ಪನೂ ನಿಮಗೆ ಡೈವರ್ಸ್ ಲೆಟ್ರ್ ಕಳಿಸಿದ್ದಾನೆ ನೋಡಿ. ಡೈವರ್ಸ್ ಲೆಟ್ರ್ ಕಳಿಸಿದ್ಮೇಲೆ ನೀವು ಯಾರು ಅಂತ ನಂಗೆ ಗೊತ್ತಿಲ್ಲ. ಇದನ್ನೇನಾದರೂ ತೀರ್ಮಾನ ನೀನು ಮಾಡಬೇಕು ಅಂದರೆ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬಂದು ನಮ್ಮಪ್ಪನ ಜೊತೆ ಮಾತಾಡಬೇಕು, ನನ್ನ ಜೊತೆ ಅಲ್ಲ, ಸರಿನಾ? ನಮ್ಮಪ್ಪ ಹ್ಞೂ ಅನ್ನೋವರೆಗೂ ನಾನು ಇವಳ ಜೊತೆನೇ ಇರ್ತೀನಿ. ನಮ್ಮಪ್ಪ ಹ್ಞೂ ಅಂದರೆ ಅಷ್ಟೇ ನಾನು ನಿನ್ನ ಜೊತೆ ಬರೋದು, ಇಲ್ಲಾಂದರೆ ಇವಳನ್ನೇ ಮದುವೆ ಆಗ್ತೀನಿ. ನೀನು ಒಪ್ಪಿಸ್ಬೇಕಾಗಿದ್ದು ನಮ್ಮಪ್ಪ ಅಮ್ಮನ. ತಪ್ಪಾಯಿತು ಅಂತ ಕಾಲು ಬೀಳಬೇಕಾಗಿದ್ದು ಅದು ನಮ್ಮನೆ ಬಾಗಿಲು ರೋಡಲ್ಲಿ ನಮ್ಮಪ್ಪ ಅಮ್ಮನ ಕಾಲಿಗೆ. ಹಂಗೆ ಮಾಡ್ತೀನಿ ಅಂದರೆ ನಾನು ಒಪ್ಕೋತೀನಿ, ಇಲ್ಲ ಅಂದರೆ ನಾನು ಇವಳ ಜೊತೆನೇ ಮದುವೆ ಆಗೋದು. ಕಮಾನ್ ಐಸು,
ರೀ ರೀ ನನ್ನ ಮಾತು ಕೇಳ್ರಿ. ಒಂದ್ಸಲ ಒಂದ್ಸಲ ನನ್ನ ಮಾತು ಕೇಳ್ರಿ.
ಐಶು ಕಮಾನ್.
ಅಳಬೇಡ, ಸುಮ್ಮನಿರು. ಇಷ್ಟು ದೊಡ್ಡ ತೀರ್ಮಾನ ತಗೊಂಡಿದ್ದಾರೆ, ನಿನ್ನ ಜೀವನ ನೀನೇ ಹಾಳು ಮಾಡ್ಕೋತಾ ಇದೆಯಲ್ಲೇ. ಅಲ್ಲ ಹುಚ್ಚಿ, ಗಂಡನ ಜೊತೆ ಜೀವನ ಮಾಡೋದು ಬಿಟ್ಟು ಇಷ್ಟು ಒಳ್ಳೆ ಗಂಡನ ಬಿಟ್ಟು ನಿಮ್ಮಪ್ಪ ಅಮ್ಮನ ಮನೆಗೆ ಹೋಗ್ಕೊಂಡ್ರು ಅಂತದ್ದು ನಿನಗೇನಾಗಿತ್ತು ದರ್ದು? ನೋಡು, ನಿಮ್ಮ ಲಕ್ಷ್ಮಿ ಅಕ್ಕನ ನೋಡಿ ಕಲ್ಕೋ. ಅಲ್ಲ ಕಣೆ, ಅವಳು ಗಂಡ ಹೆಂಗಿದ್ದ, ಕುಡಿತಿದ್ದ, ಜೂಜಾಡ್ತಿದ್ದ, ಇಸ್ಪೆಟಾಡ್ತಿದ್ದ, ಎಲ್ಲನೂ ಬಿಡಿಸಿ ಗಂಡನ ಒಳ್ಳೆ ವ್ಯಕ್ತಿ ಮಾಡಿ ಹೊಳ್ಳಿ ಡಿ ಸಿ ಆದ್ಲು. ನೀನು ನೋಡೆ ಎಷ್ಟು ಚೆನ್ನಾಗಿರೋ ನೀನು, ಸ್ಮಾರ್ಟ್ ಆಗಿರೋ ಗರ್ಲು ಹೋಗಿ ಹ್ಞೂ ಬಂದು ತವ್ರ ಮನೇಲಿ ಕುಂಡ್ರಂಗಾಯ್ತು. ನೀನು ಈಗೋನೇ ನಿನಗೆ ಈ ರೀತಿ ಮಾಡ್ತಾ ಇರೋದು. ಒಳ್ಳೆ ಬುದ್ಧಿ ಕಲ್ಕೋ. ನಿಮ್ಮ ಅಕ್ಕನ ಜೊತೆ ಸೇರಿ ಒಳ್ಳೆ ಬುದ್ಧಿ ಕಲ್ಕೊಂಡು ಚೆನ್ನಾಗಿ ಜೀವನ ಮಾಡ್ಕನೆ. ನಿನ್ನ ಗಂಡನಂತ ಗಂಡ ಹುಡ್ಕೊಂತ ಹೋದ್ರೂ ಸಿಗಲ್ಲ. ನನಗೇನಾದರೂ ಅಂತ ಗಂಡ ಸಿಕ್ಕಿದ್ರೆ ನನ್ನ ಜೀವನದಲ್ಲಿ ನನ್ನ ಗಂಡನ ಬಿಟ್ಟು ಬರ್ತಾ ಇರಲಿಲ್ಲ. ನನಗಿನ್ನೂ ಆ ದೇವ್ರ ಮದುವೆ ಭಾಗ್ಯನೇ ಕೊಟ್ಟಿಲ್ಲ. ನೋಡೋಣ, ನನ್ನ ಹಣೆ ಬರದಲ್ಲಿ ಕೊಟ್ಟರೆ ನಾನು ನಿನ್ನ ಹತ್ಯೆ ಮಾಡಲ್ಲಮ್ಮ. ಬ್ಯೂಟಿ ಬ್ಯೂಟಿ ಅಂತೀಯ, ಯಾರೋ ಮಕ್ಕಳನ್ನ ಹೊಡೆಯಲ್ವೇನೆ?
ದೇಶದಲ್ಲಿ ಎಂತೆಂಥ ಫಿಲ್ಮ್ ಸ್ಟಾರು, ಎಂತೆಂಥ ಏನು ಅದು ಐಶ್ವರ್ಯ ಧ್ವನಿಯ ಈ ಅಪ್ಸರೇನೇ ಮಕ್ಕಳು ಹಾಡಿತಾರೆ. ನೀನೇನೆ ಅವ್ರಿಗಿಂತ ಹ್ಞೂ ಏನು ಮೇಲಿಂದ ಇಳಿದು ಬಂದ ಅಪ್ಸರೆ ನನ್ನ ನೀನು? ಮಕ್ಕಳು ಹಾಡಿಲೇಬೇಕು, ಒಂದು ಹೆಣ್ಣಾದ್ಮೇಲೆ ಮುದುಕಿ ಆಗಲೇಬೇಕು. ಹಂಗೆ ಇರ್ತೇನೆ, ಈಗ ಇದ್ದಂಗೆ ಇರ್ತೀಯ? ಜೀವನ ಅರ್ಥ ಮಾಡ್ಕೊ ಮೊದಲು.
ಹಾಯ್ ಫ್ರೆಂಡ್ಸ್, ಸ್ವಲ್ಪ ಇಲ್ಲಿ ಏನೋ ಮಿಷನಲ್ಲಿ ಕೊರಿತಾ ಇದ್ದಾರೆ, ಆ ಸೌಂಡ್ ಬರ್ತಾ ಇದೆ. ಸೆಟರ್ಗಳು ಹೇಳ್ತಾ ಇದ್ದಾರೆ ಅಂಗಡಿದು, ಮಧ್ಯಾಹ್ನ ಊಟಕ್ಕೆ ಹೋಗಕ್ಕೆ ಅದ್ರ ಸೌಂಡ್ ಬರ್ತಾ ಇದೆ. ಸ್ವಲ್ಪ ಏನಾದರೂ ಸೌಂಡ್ ಮಿಸ್ಟೇಕ್ ಆದರೆ ಕ್ಷಮೆ ಇರಲಿ. ಇಲ್ಲ ಕಣೆ, ನನ್ನ ಗಂಡನ ಬಿಟ್ಟು ನನಗೆ ಬದುಕೋ ಶಕ್ತಿ ಇಲ್ಲ. ನನ್ನ ಗಂಡ ನನಗೆ ಬೇಕೇ ಬೇಕು. ನಾನು ಹೇಗಾದ್ರೂ ಮಾಡಿ ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ನನ್ನ ಮನೆಗೆ ಹೋಗೇ ಹೋಗ್ತೀನಿ ಕಣೆ. ನಮ್ಮ ಅತ್ತೆ ಮಾವನ ಕಾಲು ಬಿದ್ದು ತಪ್ಪಾಯ್ತು ಅಂತ ಕೇಳ್ತೀನಿ.
Thank you so much Isu.
ಪರವಾಗಿಲ್ಲ ರಾಜ್, ನಾನು ಮಾಡಿರೋದು ಒಳ್ಳೆ ಕೆಲಸನೇ. ನಿನ್ನ ಜೀವನ ನಿನಗೆ ಸರಿ ಮಾಡ್ಕೊಳ್ಳೋಕ್ಕೆ ನಾನು ನನ್ನಿಂದ ಸಾಧ್ಯ ಅಂತ ನನಗೆ ಅಂದ್ಕೊಂಡಿರಲಿಲ್ಲ. ನಾನು ಒಂದು ಕಾಲದಲ್ಲಿ ನಿನ್ನ ತುಂಬ ಪ್ರೀತಿಸ್ತಾ ಇದ್ದೆ, ಆದರೆ ನನಗದು ಸಿಗಲೇ ಇಲ್ಲ ನಿನ್ನ ಪ್ರೀತಿ. ಆದರೆ ನಿನ್ನ ಪ್ರೀತಿಗೆ ಸಹಾಯ ಮಾಡೋ ಒಂದು ಕೆಲಸ ಸಿಕ್ಕಿದೆಯಲ್ಲ, ತುಂಬ ಖುಷಿ ಪಡ್ತೀನಿ. ನೋಡು, ಅವಳಿಗೂ ತನ್ನ ತಪ್ಪಿನ ಅರಿವಾಗಿದೆ. ಅದನ್ನು ನೀನು ತಿಳ್ಕೊಂಡು ಕ್ಷಮಿಸ್ಬಿಡೋದು ಒಳ್ಳೇದು ಅಂತೀನಿ.
ಕ್ಷಮಿಸ್ಬೇಕು ಐಸು, ಆದರೆ ಅವಳಿಗೆ ಇನ್ನೂ ಇನ್ನೂ ಅವಳಿಗೆ ಕೆಟ್ಟ ಬುದ್ಧಿ ಇದೆ ನೋಡು. ತಪ್ಪಾಯಿತು ಅಂತ ಕಾಲಿಗೆ ಬೀಳಲಿಲ್ಲ ಅವಳು. ಅವಳು ಮಾಡಿರೋದು ಅಂಥ ಕೆಲಸನೇ. ಆದರೆ ಅವಳಿಗೆ ನಾನು ಹೇಳಿರೋ ಕೆಲಸ ಅವಳು ಮಾಡಿದ್ರೆ ನಾನು ಒಪ್ಕೊಂಡು ಒಪ್ಕೋತೀನಿ, ಅವಳ ಜೊತೆ ಮತ್ತೆ ಸಂಸಾರ ಮಾಡ್ತೀನಿ. ಇಲ್ಲ ನನ್ನ ಜೀವನ ನಾನು ಬಿಟ್ಟು ನಾನು ಅಮೇರಿಕಾಗೆ ಹೊರ್ಟೋಗ್ಬಿಡ್ತೀನಿ.
ರಾಜ್, ಅಮೇರಿಕಾಗೆ ಹೋಗಿ ಅಲ್ಲಿ ಕೊರಗೋದಕ್ಕಿಂತ ಇಲ್ಲೇ ಇದ್ದು ನಿನ್ನ ಜೀವನ ಸರಿ ಮಾಡಿಕೊಂಡು ಸಂತೋಷವಾಗಿ ಜೀವನ ಮಾಡು. ನೀನು ಸಂತೋಷವಾಗಿದ್ದರೆ ನಾವು ಸಂತೋಷವಾಗಿರ್ತೀವಿ. ನಾನು ಫ್ರೆಂಡಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಒಂದು ಕಾಲದಲ್ಲಿ ನೀನು ಇಷ್ಟಪಟ್ಟಿದ್ದೆ, ನಿನ್ನೆ ಮದುವೆ ಆಗ್ಬೇಕು. ಆದರೆ ನೀನು ನಾನು ಇಷ್ಟನೇ ಪಡಲಿಲ್ಲ. ನಿನ್ನ ಮುಂದೆ ಸಾವಿರಾರು ಹುಡುಗರು ನನ್ನ ಹಿಂದೆ ಬಿದ್ದರು, ಆದರೆ ನಾನು ನಿನ್ನ ಇಷ್ಟಪಟ್ಟೆ. ನೀನು ಒಂದು ಕ್ಷಣ ನನ್ನ ತಿರುಗು ನೋಡಲಿಲ್ಲ. ಆದರೆ ಅವಳನ್ನ ಇಷ್ಟಪಟ್ಟಿದ್ದೆ ಅಂದಮೇಲೆ ಅದು ಒಂದು ನಿನಗೆ ಅಮೂಲ್ಯವಾದ ವಸ್ತು, ಅದನ್ನು ನೀನು ಕಳ್ಕೊಳ್ಳೋಕೆ ಇಷ್ಟಪಡಬೇಡ. ಅವಳಾಗೆ ಈಗ ನಿನ್ನ ಹತ್ರ ಬರ್ತೀನಿ ಅಂತ ಇದ್ದಾಳೆ, ಒಪ್ಕೊಂಬಿಡು.
ಯೋಚನೆ ಮಾಡ್ತೀನಿ. Thank you ice, ನೀನು ಈ ರೀತಿ ನನಗೆ ಹೆಲ್ಪ್ ಮಾಡಿದ್ದಕ್ಕೆ thank you so much. ಫ್ರೆಂಡಾಗಿ ಹೇಳ್ತಾ ಇದ್ದೀನಿ, ಯಾವತ್ತೂ ನಾನು ನಿನಗೆ ಹಿಂದೆ ಬೆನ್ನಾಗೇ ಇರ್ತೀನಿ. ನಿನಗೇನೇ ಸಹಾಯ ಬೇಕಾದರೂ ನನಗೆ ಒಂದು ಕಾಲ್ ಮಾಡು ಸಾಕು, ನಾನು ನಿನಗೆ ಸಹಾಯ ಮಾಡ್ತೀನಿ.
ಓಕೆ ರಾಜ್, ಬಾಯ್, ಮತ್ತೆ ಸಿಗೋಣ, ಬರ್ತೀನಿ.
Okay, bye, take care.
Thank you, bye. ಆದರೂ ನೀನು ಈಗ ನೋಡ್ತಾ ಇದ್ರೂ ನಾನು ನಿನ್ನೆ ಮದುವೆ ಆಗ್ಬಿಡೋಣ ಅಂತ ಅನ್ಸುತ್ತೆ. ಏನು ಮಾಡಲಿ, ನಿನ್ನ ಮದುವೆ ಆಗಿದೆಯಲ್ಲ, ನಿಮ್ಮ ಜೀವನ ಹಾಳು ಮಾಡೋಕೆ ನಂಗೆ ಇಷ್ಟ ಇಲ್ಲ. ಬರ್ತೀನಿ. ಆದರೂ ನನ್ನನ್ನು ಕರೆದು ತಪ್ಪು ಮಾಡಿದೆ ಅಂತ ಅನಿಸ್ತಾ ಇದೆ. ಯಾಕಂದರೆ ನಾನು ಮರ್ತೋಗಿದ್ದೆ ನಿನ್ನ, ಮತ್ತೆ ನಿನ್ನ ನೆನಪಲ್ಲಿ ಕೊರಗು ಹಾಗಾಯಿತು.
ಬೇಜಾರು ಮಾಡ್ಕೋಬೇಡ, ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಆಗಿ ನೀನು ಸೆಟಲ್ ಆಗು, ಅಂದರೆ ಜೀವನ ಸಾರ್ಥಕ ಆಗೋದು. ನಾನು ಅವಳಿಗೆ ಬುದ್ಧಿ ಕಲ್ಸೋಕ್ಕೆ ನಾನು ನಿನ್ನ ಕರೆದೆ, ಅದಕ್ಕೆ ಸಾರಿ. ಓಕೆನಾ? ಟೇಕ್ ಕೇರ್. ಹಾಂ,
ಓಕೆ, ಬಾಯ್ ರಾಜ್.
ನೋಡಿದ್ರಲ್ಲ ಇವತ್ತಿನ ಕತೆ, ನಾನು ಹೆಂಡ್ತಿಗೆ ಹೆಂಗೆ ಬುದ್ಧಿ ಕಲಿಸ್ದೆ ಅಂತ. ನಾಳೆ ಬರ್ತಾಳೆ ನೋಡಿ ಅವಳಾಗೆ, ನೋಡ್ತಾಯಿರಿ. ಮತ್ತು ನಾಳೆ ಮಧ್ಯಾಹ್ನ ಸಿಗ್ತೀನಿ. ಬಾಯ್.